ಬ್ಲೌಸ್ ಹೊಲಿಯುವಾಗ ಏನಾದರೂ ಮಿಸ್ಟೇಕ್ ಆಗಿ ತಪ್ಪಾದರೆ ಏನು ಮಾಡಬೇಕು? ಈ ತಪ್ಪು ಹೇಗಾಯಿತು ಗೊತ್ತಾ?
ಹಾಂ ನೋಡಿ, ಎಲ್ರಿಗೂ ನಮಸ್ಕಾರ. ನನ್ನ ವಿಡಿಯೋನ ನೋಡ್ತಾ ಇರೋ ಎಲ್ಲ ವ್ಯೂವರ್ಸ್ಗೂ ನಾನು ಸ್ವಾಗತ ಕೋರ್ತೀನಿ. ಈ ದಿನ ನಾನು ನೋಡಿ ಈ ಬ್ಲೌಸ್ ಇದೆ, ಇದು ಡಿಸೈನ್ ಬ್ಲೌಸು. ಡಿಸೈನ್ ಬ್ಲೌಸ್ ಥರ ಅಂದರೆ ಡಿಸೈನ್ ಬ್ಲೌಸೇ. ಏನು ಅಂದರೆ ಇದಕ್ಕೆ ಒಂದು ಕಥೆ ಇದೆ. ಈ ಡಿಸೈನ್ ಬ್ಲೌಸು ಆಗೋದಕ್ಕೆ ಒಂದು ಕಥೆ ಇದೆ. ನಾನಿವತ್ತು ಅದನ್ನೇ ಹೇಳ್ತಾ ಇದ್ದೀನಿ. ಮತ್ತು ನನ್ನ ಬ್ಲೌಸ್ಗಳನ್ನೇ ತೋರಿಸ್ಕೊಂಡು ಇವರೇನಪ್ಪ ಬಿಲ್ಡಪ್ ತೊಗೊಳ್ತಿದ್ದಾರೆ ಅಂತ ಅಂದ್ಕೋಬೇಡಿ. ಯಾಕೆಂದರೆ ಇದು ಯಾಕೆ ಆಯಿತು, ಇದು ಸಾದಾ ಬ್ಲೌಸೇ ಹೊಲ್ದಿದ್ದು ನಾನು. ಈ ಸಾದಾ ಬ್ಲೌಸು ಡಿಸೈನ್ ಬ್ಲೌಸ್ ಯಾಕಾಯಿತು, ಹೇಗಾಯಿತು ಅದನ್ನು ಹೇಳ್ತಾ ಇದ್ದೀನಿ. ಆಮೇಲೆ ಹೊಲ್ದಾದ್ಮೇಲೆ ಏನಾದರೂ ತಪ್ಪುಗಳು ಆದರೆ ನೀವು ಬೇಜಾರು ಮಾಡ್ಕೋಬೇಡಿ. ಈ ರೀತಿ ನೀವು ಕೂಡ ಏನಾದರೂ ಒಂದು ವ್ಯವಸ್ಥೆ ಮಾಡ್ಕೋಬಹುದು ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಓಕೆ, ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಅದು ಕೆಳಗಡೆ ರೆಡ್ ಬಟನ್ ಇದ್ದರೆ ಮಾತ್ರ ಸಬ್ಸ್ಕ್ರೈಬರ್ ಆಗಿ. ಒಂದು ಸಲ ಸಬ್ಸ್ಕ್ರೈಬರ್ ಆದರೆ ಅದು ರೆಡ್ ಬಟನ್ ಬರಲ್ಲ, ಆಮೇಲೆ ಮಾಡ್ಕೋಬೇಡಿ. ಓಕೆ, ಒಂದು ಸಲ ಸಬ್ಸ್ಕ್ರೈಬರ್ ಆದರೆ ಜೀವನ ಪರ್ಯಂತ ಇರುತ್ತೆ. ಓಕೆ, ನಾವು ಬಟ್ಟೆ ಹೊಲಿಯೋ ಕೆಲಸ ಮಾಡೋಕ್ಕೆ ಪ್ರಾರಂಭ ಮಾಡಾದಮೇಲೆ ತುಂಬ ಜಾಗರೂಕತೆ ಇರಬೇಕು. ಅಂದರೆ ನಮ್ಮ ಮನಸ್ಸಿನಲ್ಲಿ ಬೇರೆ ಯೋಚನೆಗಳು ಬರ್ದಂಗೆ ನೋಡ್ಕೋಬೇಕು. ಮತ್ತು ಕಾನ್ಸಂಟ್ರೇಷನ್ ಇದ್ರ ಮೇಲೆ ಇರಬೇಕು. ಒಂದು ಸ್ವಲ್ಪ ಯಾಮಾರಿದ್ರೂ ಕೂಡ ಏನು ಅನಾಹುತ ಆಗುತ್ತೆ ಅಂದರೆ ಹೊಲಿಯೋದ್ರಲ್ಲಿ ಯಾವ ಥರ ತಪ್ಪುಗಳಾಗ್ತವೆ ಅಂತ ನಾನಿವತ್ತು ಹೇಳ್ತಾ ಇದ್ದೀನಿ. ಅಕಸ್ಮಾತ್ ನಮ್ಮ ಕೈ ಮೀರಿ ಆಗಿರೋ ತಪ್ಪುಗಳು ಆದ್ರೂ ಕೂಡ ನೀವು ಯಾವುದಕ್ಕೂ ಬೇಜಾರು ಮಾಡ್ಕೋಬೇಡಿ. ಯಾಕೆ ಅಂದರೆ ರೀಸನ್ನು ನೋಡಿ, ಇದೇ ರೀಸನ್ನು, ಇದೇ ಬ್ಲೌಸ್ ರೀಸನ್ನು. ಯಾಕೆಂದರೆ ನೋಡಿ, ನಾನು ಮೊದಲು ಇದು ಸಾದಾ ಬ್ಲೌಸು ಹೊಲಿಯೋದಕ್ಕೆ ಕಟ್ ಮಾಡ್ಕೊಂಡ್ಬಿಟ್ಟಿದ್ದೆ. ನಾನು Tailoring ಕ್ಲಾಸೇ ಮಾಡೋದಲ್ಲ ಮೊದಲಿಂದ. ನಮ್ಮ ಸ್ಟೂಡೆಂಟ್ಸ್ ಇದ್ರಲ್ಲ, ಅವ್ರು ಏನು ಮಾಡಿದರು, ನಾನು ಇದನ್ನು ನೋಡಿ ಲೈನಿಂಗು ಮತ್ತು ಈ ಬಟ್ಟೆ ಇದಿರಲಿಲ್ಲ ಈ ಡಿಸೈನು, ಈ ಬಟ್ಟೆ ಮತ್ತು ಲೈನಿಂಗು ಎರಡನ್ನು ಜಾಯಿಂಟ್ ಮಾಡ್ಕೋತೀವಲ್ಲ ಫಸ್ಟು, ಅಂದರೆ ಔಟ್ಲೈನ್ ಹಾಕ್ಕೊಂಡು ಜಾಯಿಂಟ್ ಮಾಡ್ಕೊಳ್ತೀವಿ. ಆವಾಗ ನಾವೇನು ಮಾಡ್ತೀವಿ, ಲೈನಿಂಗ್ ಬಟ್ಟೆ ಒಂದು ಸ್ವಲ್ಪ ಜಾಸ್ತಿ ಇಟ್ಟಿರ್ತೀವಿ ಫಸ್ಟು. ಹಚ್ಚಬೇಕಾದ್ರೆ ಒಂದು ಸ್ವಲ್ಪ ಮಾರ್ಜಿನ್ ಬಿಟ್ಟು ಇಟ್ಟಿರ್ತೀವಿ ಬಟ್ಟೆನ, ಯಾಕೆಂದರೆ ಫಿನಿಶ್ ಬರಬೇಕಲ್ಲ. ಆದ್ದರಿಂದ ಹಚ್ಚಾದ್ಮೇಲೆ ಔಟ್ಲೈನ್ ಹಾಕಾದ್ಮೇಲೆ ಅದು ಫಿನಿಶನ್ನ ಕಟ್ ಮಾಡ್ಕೋಬೇಕು. ಅದು ಕಟ್ ಮಾಡ್ಕೋಬೇಕಲ್ಲ. ಆಮೇಲೆ ನಾನು ಹೊಲಿಗೆ ಹಾಕ್ತಾಯಿದ್ದೆ. ಆವಾಗ ನಮ್ಮ ಸ್ಟೂಡೆಂಟ್ ಒಬ್ಬಳು ಬಂದಳು, ನನ್ನ ಪಕ್ಕ ಕೂತ್ಕೊಂಡು, ಮೇಡಮ್ ನೀವು ಹೇಗೂ ಹಚ್ತಾ ಇರ್ತೀರಲ್ಲ, ನಾನಂದರೆ ಯಾರ ಕೈಲೂ ಮಾಡಿಸಲ್ಲ ಅಂದರೆ ಅವಳು ನನ್ನ ಫೇವ್ರೇಟು ಸ್ಟೂಡೆಂಟು ಛಾಯಾದೇವಿ ಅಂತ. ಅವಳು ಬಂದಳು, ಬೇಜಾರು ಅವಳು ಒಂಥರ ತುಂಬ ಸೂಕ್ಷ್ಮದ ಹುಡುಗಿ. ಅಕಸ್ಮಾತ್ ಬೇಡ ಅಂದರೆ ಬೇಜಾರು ಮಾಡ್ಕೊಳ್ತಲ್ಲ ಅಂತ ನಾನೇನು ಮಾಡಿದೆ, ಆಯಿತು ಕಣಮ್ಮ ನಾನು ನಿಂಗೆ ಜಾಯಿಂಟ್ ಮಾಡಿಕೊಡ್ತೀನಿ, ನೀನು ಕಟ್ ಮಾಡಿಕೊಡು ಅಂದರೆ ಇಲ್ಲಿ ಔಟ್ಲೈನಲ್ಲಿ ಎಕ್ಸ್ಟ್ರಾ ಬಟ್ಟೆ ಉಳಿದಿರುತ್ತಲ್ಲ ಅದನ್ನು ಕಟ್ ಮಾಡಿಕೊಡು ಅಂತಂದೆ. ಅವಳು ಅದು ಒಂದು ಸ್ವಲ್ಪ ನನಗೆ ಒಂಥರ ಭಯ ಭಕ್ತಿಯಿಂದ ಇದ್ಲು. ಅದು ತುಂಬ ಫೇವ್ರೇಟ್ ಹುಡುಗಿ, ತುಂಬ ಹೆದರ್ಕೊಳ್ಳೋಳು. ಆದ್ರೂ ಅದು ಏನು ಹೆದರಿಕೆಯಿಂದ ಮಾಡಿದ್ಲೋ ಅಥವಾ ಹೇಗೆ ಮಾಡಿದ್ಲೋ ಏನೋ, ನೋಡಿ ಇಲ್ಲಿ ಔಟ್ಲೈನ್ ಕಟ್ ಮಾಡಬೇಕಾದ್ರೆ ಹಿಂಗೆ ಕಟ್ ಮಾಡ್ಬೇಕಾದ್ರೆ ಇದಿಷ್ಟನ್ನು ಉದ್ದಕ್ಕೂ ಇದನ್ನು ಕಟ್ ಮಾಡಿಬಿಟ್ಲು. ಅಂದರೆ ಲೈನಿಂಗ್ ಬಟ್ಟೆ ಇದು ಎರಡೂ ಇರುತ್ತಲ್ಲ, ಅದನ್ನು ಇಷ್ಟು ಉದ್ದಕ್ಕೂ ಕಟ್ ಮಾಡಿದ್ಲು. ನೋಡಿರಿ ಇಲ್ಲಿವರೆಗೂ ಬಂದಿದೆ ನೋಡಿ, ಇಲ್ಲಿ ಕಾಣುತ್ತೆ ನೋಡಿ, ಇಲ್ಲಿವರೆಗೂ ಕಟಿಂಗ್ ಬಂದಿದೆ ಫುಲ್ಲು ನೋಡಿ. ಇದನ್ನು ನೋಡಿ ಇಲ್ಲಿ ಕಾಣುತ್ತೆ, ಕಾಣುತ್ತಾ? ಲೈನಿಂಗ್ ಬಟ್ಟೆ ಇದನ್ನು ಇಲ್ಲಿವರೆಗೂ ಕಟ್ ಮಾಡಿದ್ಲು. ಬ್ಯಾಕು ಇದು ಇಷ್ಟೇ ಇಷ್ಟು ಉಳೀತು, ಇಲ್ಲಿಂದ ಇಲ್ಲಿ ಕಟ್ ಮಾಡಿಬಿಟ್ರೆ ಇಷ್ಟೇ ಇಷ್ಟು ಉಳೀತು. ಏನು ಮಾಡೋಣ, ನಾನು ಇದನ್ನು ಡಿಸೈನ್ ಮಾಡಬೇಕು ಅನ್ನೋ ಐಡಿಯಾನೂ ಇರಲಿಲ್ಲ. ಆಮೇಲೆ ಏನು ಮಾಡಿದೆ ನಾನು, ಅವಳಿಗೆ ಏನೂ ಅನ್ನಲಿಲ್ಲ. ಅವಳು ಪಾಪ ತುಂಬ ಬೇಜಾರು ಮಾಡ್ಕೊಂಡ್ಲು. ಆದ್ರೂ ಕೂಡ ನನಗೆ ಯಾಕೋ ಏನು ಅನ್ಬೇಕು ಅನ್ನಿಸ್ತಾನೆ ಇರಲಿಲ್ಲ, ಸುಮ್ಮನಾದೆ. ಇದನ್ನು 2 ದಿವಸ ಹಾಗೆ ಎಷ್ಟೆಷ್ಟಾಗಿತ್ತೋ ಅಷ್ಟನ್ನೇ ಹಾಕಿ ಕಟ್ಟಿಟ್ಬಿಟ್ಟೆ. 2 ದಿನ ಅದನ್ನು ಯೋಚನೆನೇ ಮಾಡಲಿಲ್ಲ. ಆಮೇಲೆ ಒಂದಿನ ತಟ್ಟಂತ ನನಗೆ ಐಡಿಯಾ ಹೊಳೀತು. ಆವಾಗ ತಗೊಂಡು ಈ ರೀತಿ ನಾನು ಡಿಸೈನ್ ಮಾಡಿದೆ. ಅದನ್ನು ಯಾವ ರೀತಿ ಅಂತ ಈಗ ತೋರಿಸ್ತೀನಿ. ಓಕೆ, ಹಾಂ ನೋಡಿ, ಈ ಥರ ಸೀರೆ ಇತ್ತು, ಸೀರೆ ಇದೆ. ಅದರಲ್ಲಿ ಗ್ರೀನ್ದು ಇಷ್ಟಿಷ್ಟೇ ಚಿಕ್ಕದೊಂದು ಫ್ಲವರ್ ಇದೆ, ಅಂದರೆ ಎಂಬ್ರಾಯ್ಡ್ರಿನಲ್ಲಿ ಮಾಡಿದ್ದಾರೆ ಆ ಸೀರೆಯಲ್ಲಿ. ಅದಕ್ಕೂ ಈ ಕಲರ್ಗೂ ಮ್ಯಾಚ್ ಆಗುತ್ತೆ ಅಂತ ನಾನು ಈ ಸೀರೆ ತೊಗೊಂಡೆ. ಅದು ಸೀರೆನ ತೊಗೊಂಡು ಅಂತ ತುಂಬ ಕಟ್ ಮಾಡಬಾರ್ದು. ನೋಡಿ ನಾನು ಎಷ್ಟು ಕಟ್ ಮಾಡಿದ್ದೀನಿ ಅಂತಂದರೆ ಇಷ್ಟೇ ಇಷ್ಟೇ ಆಗಲ ಕಟ್ ಮಾಡಿರೋದು. ನೋಡಿ ಇಲ್ಲಿ ಬಂದಿದೆಯಲ್ಲ ಇದು, ನೋಡಿ ಇಲ್ಲಿಗೆ ಕೂಳೆ, ನೋಡಿ ಇದನ್ನು ಹಿಂಗೆ ಇಟ್ಕೊಂಡ್ರೆ ಇಲ್ಲಿ ಕೂಳೆ, ಆಮೇಲೆ ಇಲ್ಲಿಗೊಂದು ಹೊಲಿಗೆ ಬಂದಿದೆ ನೋಡಿ. ಇಷ್ಟಾಗಲ ಮಾತ್ರ, ಅಂದರೆ ಒಂದು ನರಿಗೆ ಬರುತ್ತಲ್ಲ ಸೀರೆ ಮಾಡ್ಕೊಳ್ತೀವಲ್ಲ, ಅದರಲ್ಲಿ ಒಂದು ಕಡೆ ಭಾಗ ಅರ್ಧ ನರಿಗೆ ಅಂತ ಇಟ್ಕೊಳ್ಳಿ. ಅಷ್ಟೇ ಬಟ್ಟೆ ಕಟ್ ಮಾಡ್ಕೊಂಡಿರೋದು. ಅಷ್ಟೇ ಬಟ್ಟೆ ಕಟ್ ಮಾಡಿಕೊಂಡು ನೋಡಿ ಇಲ್ಲಿ ಜಾಯಿಂಟ್ ಬಂದಿದೆ ನೋಡಿ, ಇಲ್ಲಿ ಈ ಥರ ಇಲ್ಲಿ ಡಿಸೈನಿಗೆ ಹೊಂದುವಂಗೆ ಈ ಥರ ಮಾಡಿ ಇಲ್ಲಿಗೆ ಒಂದು ಕುಂದನ್ಸು ಹೊಲಿದ್ಬಿಟ್ಟಿದ್ದೀನಿ. ಆ ಥರ ಮಾಡ್ಕೊಂಡಿದ್ದೀನಿ. ಓಕೆ, ಇದನ್ನು ಯಾವ ರೀತಿ ಮಾಡಬೇಕು ಅಂತ ನಾನೀಗ ಸ್ಕೆಚ್ ಹಾಕಿ ತೋರಿಸ್ತೀನಿ. ಓಕೆ, ಹಾಂ ಇದಿರಲಿ. ಇದರಲ್ಲಿ ನೋಡಿ ನಾನು ಇದನ್ನು ತಗೋಬೇಕಾದ್ರೆ ಈ ಸೀರೆ ತಗೊಂಡು ಈ ಸೀರೆಗೆ ಪರ್ಫೆಕ್ಟ್ ಮ್ಯಾಚಿಂಗು ಲೈನಿಂಗ್ ಬಟ್ಟೆ ಬೇರೆದು ಹಾಕಿರೋದು ಇಲ್ಲಿ. ಇದು ಸೀರೆ ಮೇಲಿಂದ ಮಾತ್ರ ಒಂದು ಎಷ್ಟು ನಾಲ್ಕು ಒಂದು 4-5 ಇಂಚು ತೊಗೊಂಡಿದ್ದೀನಿ ಅಷ್ಟೇ. ಅಷ್ಟು ಮಾತ್ರ ಬಟ್ಟೆ ಇದನ್ನು ಸೀರೆನಲ್ಲಿ ತೊಗೊಂಡಿದ್ದೀನಿ. ಇನ್ನು ಮಿಕ್ಕಿದ್ದು ನೋಡಿ ಪರ್ಫೆಕ್ಟ್ ಲೈನಿಂಗ್ ತೊಗೊಂಡ್ರೆ ಈ ಥರ ನೀಟಾಗಿ ಕಾಣುತ್ತೆ. ಈ ಬಟ್ಟೆನೂ ಹಾಕುವಂಗಿರಲಿಲ್ಲ, ಆದ್ದರಿಂದ ನೋಡಿ, ಇದು ಸ್ಲೀವು ಕೂಡ ಫುಲ್ಲು ಫಿನಿಶ್ ಆಗಿದೆ, ಎಲ್ಲೂ ಕಟಿಂಗ್ ಇಲ್ಲ. ಇದು ಸುಮ್ಮನೆ ಮೇಲೆ ಹಚ್ಚಿರೋದು. ಇದು ಮೇಲೆ ಹಚ್ಚಿದರೆ ಇದು ಹಾರುತ್ತಲ್ಲ ಅಂತ ಇಲ್ಲಿಗೆ ಕುಂದನ್ಸ್ ಹಾಕಿ ಅದನ್ನು ಫಿಕ್ಸ್ ಮಾಡಿರೋದು. ಓಕೆ, ಈ ರೀತಿ ಮಾಡ್ಕೊಳ್ಳೋದು. ಇಲ್ಲೂ ಅಷ್ಟೇ, ಇದು ಫುಲ್ ಹಾಗೆ ಓಪನ್ ಇದೆ, ಗೊತ್ತಾಯ್ತಾ? ಇಲ್ಲಿ ಓಪನ್ ಇದೆ, ಇದನ್ನು ಇಲ್ಲಿ ಹಾಕಿರೋದು ಅಷ್ಟೆ. ಇದನ್ನು ಹೊಲಿದಿರೋದು, ಎರಡು ಕಡೆ ಹೋಲಿರುತ್ತೆ. ಇದನ್ನು ಮತ್ತು ನಾವು ಗಮ್ಮ ಕಾಣಿಸಿದರೆ ಬೇಗ ಇದಾಗುತ್ತೆ ಅಂತ ನಾನು ಹೊಲಿದಿದ್ದೀನಿ ಎಲ್ಲ ಕಡೆಗೂ. ಓಕೆ, ಈಗ ನೋಡಿ ಇದನ್ನು ಯಾವ ರೀತಿ ತಯಾರು ಮಾಡ್ಕೋಬೇಕು ಅಂತ ನಾವು ನೋಡೋಣ ಇವಾಗ. ನೋಡಿ, ಈ ರೀತಿ ಇದು ಬಾಟಮ್ ಇರುತ್ತೆ ಹಿಂಭಾಗದ್ದು. ನೋಡಿ, ನಾವಿಲ್ಲಿ ತೊಗೊಂಡಿರ್ತೀವಿ ಆಲ್ರೆಡಿ, ಇಷ್ಟು ಕಟ್ ಮಾಡಿಬಿಟ್ಟಿದ್ದೆ, ನಮಗೆ ಇಷ್ಟಿತ್ತು. ಇದು ಇವಳು ಕಟ್ ಮಾಡಿದ್ದೇನಾಗಿತ್ತು ಅಂದರೆ ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಕಟ್ ಮಾಡಿಬಿಟ್ಟಿದ್ಲು ಹೀಗೆ, ಇದು ಗೊತ್ತಾಯ್ತಾ? ಇದಿಷ್ಟು ಕಟ್ ಮಾಡಿಬಿಟ್ಟಿದ್ಲು ಇಲ್ಲಿಂದ ಇಲ್ಲಿವರೆಗೂ. ಇನ್ನಿಷ್ಟೇ ಇದ್ದಿದ್ದು. ಬೇಜಾರಾಯಿತು ಅಂದರೆ ಅದಕ್ಕೆ ಏನು ಮಾಡೋಣ ಅಂತ ಮತ್ತೆ ನಾನು ಯೋಚನೆ ಮಾಡಿದಾಗ ಈ ರೀತಿ ನನಗೆ ಐಡಿಯಾ ಬಂತು. ಈಗ ಇದು ಈ ಥರ ನಾವು ಇಲ್ಲಿ ನಮಗೆ ಗೊತ್ತಿರುತ್ತಲ್ಲ ಎಷ್ಟು, ಇಲ್ಲಿ 2.5 ಇಟ್ಟಿರ್ತೀವಿ, ಇಲ್ಲಿ 9 ಇಂಚ್ ಇಟ್ಟಿರ್ತೀವಿ ಅಂತ ಗೊತ್ತಿತ್ತಲ್ಲ. ಈ ಅಳತೆಗೆ ಈಗ ಒಂದು ಬಟ್ಟೆ ಇದೆ, ಈ ಬಟ್ಟೆ ಇದೆಯಲ್ಲ, ನಾನು ಇಲ್ಲಿ 2.5 ತೆಗೆದ್ರೆ ಇಲ್ಲಿ 6 ಇಂಚಿಗೆ ಎಷ್ಟು ಬರುತ್ತೆ, 3.5 ಉಳಿಯುತ್ತೆ. ನೋಡಿ, ಇಷ್ಟಾಗಲ ಬಟ್ಟೆ ಇರುತ್ತೆ, ಇಷ್ಟಾಗಲ ಬಟ್ಟೆ ಅಂದರೆ ಇದು 6 ಇಂಚು ಬಟ್ಟೆ ಕಟ್ ಅಂದರೆ ಸೀರೆ ಬಟ್ಟೆ ಇದನ್ನು ಕಟ್ ಮಾಡ್ಕೊಂಡಿದ್ದೀನಲ್ಲ, ಇದೇ ಥರ ಇದನ್ನು ನೆಕ್ಕನ್ನು ಕಟ್ ಮಾಡಿಬಿಡ್ಬೇಕು ಈ ಬಟ್ಟೆನಲ್ಲಿ ನಾನು ಹೇಳ್ತಾ ಇರೋದು. ನೋಡಿ ಇಲ್ಲಿ ನೋಡಿ, ಇದಿಷ್ಟು 6 ಇಂಚ್ ಬಟ್ಟೆ ಇದೆ. ಇಲ್ಲಿ 2.5 ತೆಗೆದಿರ್ತೀವಿ ನಾವು, ಇಲ್ಲಿ ಎಷ್ಟು ಉಳಿದಿರುತ್ತೆ. ಇವಾಗ ಇದೇನು ನೆಕ್ಕಿದೆಯೋ ಅದನ್ನು ಇಲ್ಲಿ ತೆಗಿಬೇಕು, ಇದನ್ನು ಕಟ್ ಮಾಡಬೇಕು. ಆಮೇಲೆ ಇಲ್ಲಿ ನಾವು ಏನು ಬೇಕಾದ್ರೂ ಡಿಸೈನ್ ಮಾಡ್ಕೋಬೋದು. ನಾನು ಈ ರೀತಿ ಮಾಡಿದ್ದೀನಿ, ಹಿಂಗೆ ಬಂದು ಈ ರೀತಿ ಮಾಡಿದ್ದೀನಿ, ಈ ರೀತಿ ಮಾಡಿದ್ದೀನಿ, ಈ ರೀತಿ ಮಾಡಿ ಇಲ್ಲಿ ಒಂದು ಕುಂದನ್ಸ್ ಇಟ್ಟಿದ್ದೀನಿ. ಈ ರೀತಿ ಡಿಸೈನ್ ಬರೋದಕ್ಕೆ ಏನು ಮಾಡಬೇಕು, ನೀವು ಇಲ್ಲಿ ಕಟ್ ಮಾಡ್ಕೊಂಡಿರ್ತೀರ, ಕರೆಕ್ಟು ಕಟ್ ಮಾಡ್ಕೊಳ್ತೀರ, ಇಲ್ಲಿಗೆ ಮಾರ್ಜಿನ್ ಏನು ಬೇಡ, ಈ ಕಡೆಗೆ ಮಾತ್ರ ಮಾರ್ಜಿನ್ ಬೇಕು.
ಇದಷ್ಟು ಕೂಳೆ. ಓಕೆ, ಈ ರೀತಿ ಇದು ಆರೆಂಜ್ ಬಟ್ಟೆನಲ್ಲಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಉಳಿದಿರುತ್ತಲ್ಲ ಅದನ್ನು ಇದು ತೋಳಿಗೆ ಡಿಸೈನ್ ಮಾಡಿದ್ದೀನಿ. ಓಕೆ, ಈ ಥರ ಆಗಿದೆ. ಇದು 2.5 3. ಇಲ್ಲಿ ಡಿಸೈನ್ ಇನ್ನೊಂದು ಸ್ವಲ್ಪ ಅಗಲ ಬಂದಿದೆ, ಆದ್ದರಿಂದ ಇಲ್ಲಿವರೆಗೂ ಬಂದಿದೆ. ಇದು ಫಸ್ಟು ಸೀರೆ ಬಟ್ಟೆನಲ್ಲಿ ಇಷ್ಟು ಮಾತ್ರ ಕಟ್ ಮಾಡ್ಕೋಬೇಕು. ಈ ಪೀಸ್ ಮಾತ್ರ ಇಲ್ಲಿ ಫೋಲ್ಡ್ ಇರಬೇಕು, ಎರಡೂ ಕಡೆಗೂ ಬಂದಿರುತ್ತೆ. ಆಮೇಲೆ ಲೈನಿಂಗ್ ಬಟ್ಟೆಗೆ ಇದನ್ನು ಇಟ್ಟು ಈ ಔಟ್ಲೈನ್ ಹಾಕಬೇಕು. ನೋಡಿ, ಈಗ ಕೂಳೆ ಬಿಟ್ಟು ನೋಡಿ ಈ ಗೆರೆಗೆ ಔಟ್ಲೈನನ್ನು ಹೊಲ್ಕೊಂಬರ್ಬೇಕು. ಲೈನಿಂಗ್ ಬಟ್ಟೆಗೆ ಕಟ್ ಮಾಡಬಾರ್ದು ಇದನ್ನು, ಲೈನಿಂಗ್ ಬಟ್ಟೆನ. ಲೈನಿಂಗ್ ಬಟ್ಟೆ ಹಾಗೆ ಇರುತ್ತೆ, ಇದನ್ನು ಮಾತ್ರ ಕಟ್ ಮಾಡಿರ್ತಾರಲ್ಲ, ಇಲ್ಲಿಗೆ ಈ ಲೈನ್ ಹಾಕಬೇಕು. ಆಮೇಲೆ ಇಲ್ಲೆಲ್ಲ ಕಚ್ ಹಾಕಿಬಿಟ್ಟು ಉಲ್ಟಾ ಮಾಡಿದರೆ ಈ ಡಿಸೈನಿಂದು ಉಲ್ಟಾ ಮಾಡಿ ಮೇಲೊಲ್ಗೆ ಹಾಕಿದರೆ ಈ ಡಿಸೈನ್ ರೆಡಿ ಆಗುತ್ತೆ. ಆಮೇಲೆ ನಮಗೆ ಇಲ್ಲಿಗೆ ಈ ಡಿಸೈನ್ ಕೂತ್ಕೊಳ್ಳುತ್ತೆ, ಹಿಂಗೆ ಈ ರೀತಿ ಕೂತ್ಕೊಳ್ಳುತ್ತೆ. ಓಕೆ, ಅದೇ ರೀತಿ ನಾನು ಮಾಡಿರೋದು ಇದು ನೆಕ್ಕಿಗೆ. ಅಂದರೆ ವೇಸ್ಟ್ ಆಗೋದ್ರ ಬದಲು ಇದು. ಆಮೇಲೆ ನಮಗೆ ಇದು ಮಾಡಾದಮೇಲೆ ಇದು ಹಿಂಗೆ ಕೆಟ್ಟೋಗ್ಬಿಟ್ಟಿತ್ತು ಆಮೇಲೆ ಮಾಡಿದ್ದಾರೆ ಅಂತ ಅನಿಸೋದೇ ಇಲ್ಲ, ನ್ಯಾಚುರಲಾಗಿ ಬರುತ್ತೆ ಡಿಸೈನ್ ಎಲ್ಲ ನ್ಯಾಚುರಲಾಗಿ ಬರುತ್ತೆ. ಓಕೆ, ಇದು ಇಲ್ಲಿ ಒಂದು ಇದಿದೆಯಲ್ಲ, ಇಲ್ಲಿಗೆ ಬೇಗ ಇಲ್ಲಿ ಹೊಲಿಗೆನೂ ಕಾಣಿಸ್ಬಾರ್ದು ಅಂದರೆ ಇಲ್ಲಿ ಏನಾದರೂ ಕುಂದನ್ಸ ಏನಾದರೂ ಹಾಕ್ಕೊಂಡು ರೆಡಿ ಮಾಡ್ಕೋಬೋದು. ಬಟ್ ನಾನು ಹಾಗೆ ಬಿಟ್ಟಿದ್ದೀನಿ, ಏಕೆಂದರೆ ಇದು ಹೊಲಿಗೆ ಬರಲಿಲ್ಲ ಅಂದರೆ 6 ಇಂಚು ಒಂದು ನರಿಗೆ ಆಗುವಷ್ಟು ಬಟ್ಟೆನ ನಾವು ಸೀರೆನಲ್ಲಿ ಕಟ್ ಮಾಡ್ಕೊಂಬಿಟ್ರೆ ಸೀರೆ ಕಡಿಮೆ ಬರುತ್ತೆ. ಸೀರೆ ಕಡಿಮೆ ಬಂದರೆ ಚೆನ್ನಾಗಿರಲ್ಲ, ಅದಕ್ಕೆ ಇಷ್ಟೇ ಕಟ್ ಮಾಡ್ಕೊಂಡು ಇಲ್ಲಿ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಗೊತ್ತಾಯ್ತಾ? ಈ ರೀತಿ ಮಾಡ್ಕೋಬೇಕು. ಆದರೆ ಏನಾದರೂ ಒಂದು ಪ್ರಾಬ್ಲಮ್ ಬಂದರೆ ಅದನ್ನೇ ಕ್ರಿಯೇಟ್ ಮಾಡ್ಕೊಂಡೋದ್ರೆ ಇನ್ನೂ ತುಂಬ ತುಂಬ ಮನಸ್ಸಿಗೆ ಬೇಜಾರಾಗುತ್ತೆ. ಆದ್ದರಿಂದ ಪ್ರಾಬ್ಲಮ್ ಬಂದಾಗ ಸಾಲ್ವ್ ಮಾಡೋದು ಹೇಗೆ ಅಂತ ಇದು ಒಂದನ್ನು ಮಾಡಿದ್ದೀನಿ ನಾನು. ನೀವು ಇದೇ ರೀತಿ ಬೇರೆ ಬೇರೆ ಥರ ಪ್ರಾಬ್ಲಮ್ ಬಂದಾಗ ಯಾವ ರೀತಿ ಸಾಲ್ವ್ ಮಾಡ್ಕೋಬೇಕು ಅಂತ ಕೂತ್ಕೊಂಡು ಥಿಂಕ್ ಮಾಡಿ, ಆವಾಗ ನಿಮಗೆ ಇದಾಗುತ್ತೆ. ಯಾವುದೇ ಒಂದು ಪ್ರಾಬ್ಲಮ್ನ ಕ್ರಿಯೇಟ್ ಮಾಡೋಕ್ಕೆ ಹೋಗಬಾರ್ದು, ಸಾಲ್ವ್ ಮಾಡೋಕ್ಕೆ ಪ್ರಯತ್ನ ಪಡಬೇಕು ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದ್ದೀನಿ. ಓಕೆ, ಹಾಂ ನೋಡಿ, ಹೊಲಿಯೋ ಮೆಥಡು ಹೇಳಿದ್ದೀನಿ. ಇದು ಮೇಲಿನ ಸೀರೆ ಬಟ್ಟೆನ, ಡಿಸೈನ್ ಬಟ್ಟೆನ ಒಂದು ಲೈನಿಂಗ್ ಬಟ್ಟೆ ಮೇಲೆ ಇಟ್ಕೊಂಡು ಈ ಹೊಲಿಗೆ ಹಾಕ್ಕೊಂಡು ಆಮೇಲೆ ಕಚ್ಚಿ ಹಾಕಿ ಉಲ್ಟಾ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ಬೇಕು. ಆ ರೆಡಿ ಮಾಡಿದ್ದನ್ನು ಹಿಂಭಾಗಕ್ಕೆ ನೋಡಿ, ಇಲ್ಲಿ ಇಲ್ಲಿಗೆ ಇದನ್ನು ಇಲ್ಲಿ ಫಿನಿಶ್ ಆಗಿರಲ್ಲ, ಇಲ್ಲಿ ಓಪನ್ನೇ ಇರುತ್ತೆ, ಇಲ್ಲಿ ಮಾತ್ರ ಫಿನಿಶ್ ಹೊಲಿಗೆ ಆಗಿರುತ್ತೆ. ಫಿನಿಶ್ ಹೊಲಿಗೆ ಆದಮೇಲೆ ಇದನ್ನು ಇಲ್ಲಿಗಿಡಬೇಕು. ಇಲ್ಲಿಗಿಟ್ಟು ಸುಮ್ಮನೆ ಹಿಂಗೆ ಒಂದು ಹೊಲಿಗೆ ಹಾಕೊಂಬರ್ಬೇಕು, ಎರಡನ್ನೂ ಜಾಯಿಂಟ್ ಮಾಡ್ಕೋಬೇಕು. ಓಕೆ, ಆವಾಗ ಎರಡು ಜಾಯಿಂಟ್ ಆಗುತ್ತೆ. ಆಮೇಲೆ ಏನು ಮಾಡಬೇಕು, ಈ ಗ್ರೀನ್ ಕಲರು ನೋಡಿ, ಈ ಗ್ರೀನ್ ಕಲರ್ದು ಪೈಪಿಂಗ್ ಕೊಡಬೇಕು ನೋಡಿ. ಹಾಂ, ಈ ರೀತಿ ಪೈಪಿಂಗ್ ಕೊಡಬೇಕು. ನಾವು ಇದು ತುಂಬ ಒಂದು ಸ್ವಲ್ಪ ಇದಿದೆಯಲ್ಲ, ಅದಕ್ಕೆ ಪೈಪಿಂಗು ಚಿಕ್ಕದಾಗುತ್ತೆ ಅಂತ ಒಂದು ಸ್ವಲ್ಪ ಜಾಸ್ತಿ ಇಟ್ಬಿಟ್ಟು ಇಲ್ಲಿಗೆ ಇನ್ನೊಂದು ಹೊಲಿಗೆ ಹಾಕಿದ್ದೀನಿ, ಅದನ್ನು ಹೆಮ್ಮಿಂಗ್ ಮಾಡಿಬಿಟ್ಟಿದ್ದೀನಿ. ಓಕೆ, ಆವಾಗ ಚೆನ್ನಾಗಿ ಕೂರುತ್ತೆ ಅಂತ ಸ್ಟಿಫಾಗಿ ನೋಡಿ, ಇದು ನೀಟಾಗಿ ಕೂರುತ್ತೆ ಅಂತ ಈ ರೀತಿ ಮಾಡಿದ್ದೀನಿ. ಈ ಕಲರು ಪೈಪಿಂಗ್ ಕೊಡಬೇಕಂದ್ರೆ ಒಂದು ಕಾಂಟ್ರಾಸ್ಟ್ ಬಟ್ಟೆನ ನಾವು ಅಡ್ಜಸ್ಟ್ ಮಾಡಬೇಕಲ್ಲ. ನೋಡಿ, ಇದು ಗ್ರೀನ್ ಇದೆ, ಆಮೇಲೆ ಇದಿದೆ, ಆಮೇಲೆ ಇದಿದೆ. ಇದೇ ಕಲರೇ ಪೈಪಿಂಗ್ ಕೊಟ್ಟರೆ ಚೆನ್ನಾಗಿರಲ್ಲ, ಆದ್ದರಿಂದ ಈ ಕಲರು ಇಲ್ಲಿಗೆ ಪೈಪಿಂಗ್ ಕೊಟ್ಟಿದ್ದೀನಿ, ಚೆನ್ನಾಗಿ ಕಾಣುತ್ತೆ. ಓಕೆ, ಆಮೇಲೆ ನಾನು ಇದು ಚೆನ್ನಾಗಿ ಕಾಣುತ್ತೆ. ಆಮೇಲೆ ಫಸ್ಟು ಅದಾಗಿದ್ದ ಘಟನೆ ಇದೆಯಲ್ಲ, ಅದು ನೆನೆಸ್ಕೊಂಡಾಗ ಬೇಜಾರಾಗ್ತಿತ್ತು. ಆಮೇಲೆ ಇದನ್ನು ಡಿಸೈನ್ ಮಾಡಿ ಸೀರೆ ಉಟ್ಕೊಂಡಾಗ ಅದು ಯಾವುದು ಕಷ್ಟ, ಅದು ಯಾವುದು ತೊಂದರೆನೇ ಗೋಚರ ಆಗ್ದಂಗೆ ನಂಗೆ ಅಷ್ಟು ಸಂತೋಷ ಆಯಿತು. ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ ಇದು, ಫುಲ್ ತುಂಬ ಚೆನ್ನಾಗಾಗುತ್ತೆ. ಸೀರೆ ಉಟ್ಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ ಇದು ಡಿಸೈನು. ನೋಡಿ, ಯಾವುದೇ ಕಾರಣಕ್ಕೂ ಯಾವುದೇ ಪ್ರಾಬ್ಲಮ್ ಮಾಡ್ಕೋಬಾರ್ದು. ಏನೇ ಅಕಸ್ಮಾತ್ ಅಚಾತುರ್ಯ ನಡೆದೋಗುತ್ತೆ, ಅದಕ್ಕೆ ಯೋಚನೆ ಮಾಡಬಾರ್ದು. ಬೇರೆ ಥರ ಯೋಚನೆ ಮಾಡ್ದೇ ಏನಾದರೂ ಒಂದು ಸಾಲ್ವ್ ಮಾಡೋಕ್ಕೆ ಯೋಚನೆ ಮಾಡಿ ನಾವು ಕಂಡಿಡ್ಕೋಬೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಸ್ಪಷ್ಟಪಡಿಸ್ಲಿಕ್ಕೋಸ್ಕರ ಹೇಳ್ತಾ ಇದ್ದೀನಿ. Okay, thank you for watching. ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Okay, thank you.